ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮಗೆ ಅತ್ಯಂತ ಎಫೆಕ್ಟಿವ್ ಆದ ಮಿರರ್ ಮೆಡಿಟೇಷನ್ನ ಹೇಳ್ಕೊಡ್ತೀನಿ. ಹೌದು, ಕನ್ನಡಿಯ ಮುಂದೆ ನಿಂತು ನಾವು ಮಾಡ್ಬೋದಾದಂತಹ ಈ ಒಂದು ಸಣ್ಣ ಕ್ರಿಯೆ ಅದ್ಭುತವಾದ ಬದಲಾವಣೆಯನ್ನ ನಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ, ಪರ್ಸನಾಲಿಟಿಯಲ್ಲಿ, ಭಾವನಾತ್ಮಕ ಮಾನಸಿಕ ಆರೋಗ್ಯದಲ್ಲಿ ಎಲ್ಲ ಹಂತದಲ್ಲೂ ಒಂದು ಅದ್ಭುತ ಉಡುಗೊರೆಯಾಗಿ ನಮಗೆ ಸಹಾಯ ಮಾಡ್ಬೋದಾಗಿದೆ. ಸೊ ಈ ವಿಡಿಯೋ ಕೊನೆವರೆಗೂ ನನ್ನ ಜೊತೆಯಲ್ಲಿರಿ. ಈ ಟೆಕ್ನಿಕ್ನ ಒಂದು ಲೈಫ್ ಟೈಮ್ ಗಿಫ್ಟ್ ಥರ ನಿಮಗೆ ನೀವೇ ಅಭ್ಯಾಸ ಮಾಡೋಕ್ಕೆ ಒಂದು ಅಮೇಝಿಂಗ್ ಟೂಲ್ ಥರ ಉಪಯೋಗಿಸ್ಕೊಳ್ಳಿ. ವೀಕ್ಷಕರೇ, ಮಿರರ್ ಮೆಡಿಟೇಷನ್ ಅಥವಾ ಮಿರರ್ ಮುಂದೆ ನಿಂತು ಮಾಡುವಂಥ ಈ ಒಂದು ಸಣ್ಣ ಕ್ರಿಯೆಯಿಂದ ಏನೆಲ್ಲ ಲಾಭಗಳನ್ನು ಪಡಿಬಹುದು, ಮೊದಲು ಅದನ್ನು ಅರ್ಥ ಮಾಡಿಕೊಂಡು ತದನಂತರ ಯಾವ ರೀತಿ ಇದನ್ನು ಎಫೆಕ್ಟಿವ್ ಆಗಿ ಮಾಡಬಹುದು ಅನ್ನೋದನ್ನು ಸುಲಭವಾದ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ನಾವು ಕನ್ನಡಿ ಮುಂದೆ ನಿಂತು ನಮ್ಮನ್ನು ನಾವೇ ನೋಡ್ಕೊಳ್ಬೇಕಾದ್ರೆ ಆ ಒಂದು ಪ್ರತಿಬಿಂಬದ ಮೇಲೆ ನಾವು ವರ್ಕ್ ಮಾಡ್ತಾ ಅಥವಾ ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ ನಾವೇ ವರ್ಕ್ ಮಾಡ್ತಾ ಎಷ್ಟೋ ಹಳೆಯ ನಕಾರಾತ್ಮಕ ವಿಚಾರಗಳನ್ನು ನಮ್ಮ ಸುಪ್ತ ಮನಸ್ಸಿನಿಂದ ಹೊರಹಾಕಕ್ಕೆ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲ, ಈ ಒಂದು ಮಿರರ್ ಮೆಡಿಟೇಷನ್ ಸಹಾಯದಿಂದ ಅತ್ಯಂತ ಹಳೆಯ ಭಾವನಾತ್ಮಕ ಗಾಯಗಳು ನಮಗೆ ಗೊತ್ತಿಲ್ಲದೆ ನಮ್ಮ ಎನರ್ಜಿಯನ್ನು ಏನು ಸೋರಿಕೆ ಮಾಡ್ತಾ ಇರುತ್ತೆ, ನಮ್ಮನ್ನು ಮೆಂಟಲಿ ವೀಕ್ ಮಾಡ್ತಾ ಇರುತ್ತೆ, ಅದನ್ನು ಹೀಲ್ ಮಾಡೋಕ್ಕೂ ಕೂಡ ಅತ್ಯಂತ ಚಮತ್ಕಾರಯುತವಾಗಿ ಸಹಾಯ ಆಗುತ್ತೆ. ಇನ್ನು ನಮ್ಮ ಪರ್ಸನಾಲಿಟಿಯನ್ನು ಇನ್ನೂ ವೈಬ್ರೆಂಟ್ ಮಾಡ್ಕೊಳ್ಳೋಕೆ, ಕಾನ್ಫಿಡೆಂಟ್ ಆಗಿ ಮಾಡ್ಕೊಳ್ಳೋಕೆ ಆ್ಯಂಡ್ ಎಲ್ಲರಿಗೂ ತುಂಬ ಕಾಡುವಂತಹ ನೆಗೆಟಿವ್ ಸೆಲ್ಫ್ ಟಾಕ್, ನಮ್ಮ ಜೊತೆಯಲ್ಲೇ ನಾವೇ ನಕಾರಾತ್ಮಕವಾಗಿ ಅಥವಾ ನೆಗೆಟಿವ್ ಆಗಿ ಮಾತಾಡುವಂತಹ ರೂಢಿಯನ್ನು ಬಿಡಿಸ್ಕೊಳ್ಳೋಕೆ ಮಿರರ್ ಮೆಡಿಟೇಷನ್ ಅತ್ಯಂತ ಲಾಭದಾಯಕವಾಗಿ ವರ್ಕ್ ಆಗುತ್ತೆ. ಇಲ್ಲಿ ನಾನು ಎರಡು ಹಂತದಲ್ಲಿ ಈ ಧ್ಯಾನವನ್ನು ಹೇಳ್ಕೊಡ್ತೀನಿ. ನಿಮಗೆ ಎಷ್ಟು ಸಮಯ ಇದೆಯೋ ಆ ಥರದ್ದು ಒಂದು ಕಂಫರ್ಟಲ್ಲಿ ಈ ಮೆಡಿಟೇಷನ್ನ ನೀವು ಮಾಡಬಹುದು. ಮೊದಲನೇದಾಗಿ ಅತ್ಯಂತ ಸಿಂಪಲ್ ಆದದ್ದು, ನೀವು ಯಾವಾಗ ಸಮಯ ಸಿಗತ್ತೋ, ಯೂಶಲಿ ನಾವು ಬೆಳಗ್ಗೆ ಹೊತ್ತು ರೆಡಿ ಆಗ್ಬೇಕಾದ್ರೆ ಕನ್ನಡಿ ಮುಂದೆ ನಿಂತ್ಕೊಂಡೇ ನಿಂತ್ಕೊಳ್ತೀವಿ. ಆದ್ರಿಂದ ನಂಗೆ ಮರ್ತೋಯ್ತು ಮಾಡೋಕ್ಕೆ, ಟೈಮ್ ಇಲ್ಲ, ಈ ಥರದ ಎಕ್ಸ್ಕ್ಯೂಸ್ಗಳನ್ನು ಖಂಡಿತ ನಾವು ಈ ಮೆಡಿಟೇಷನ್ಗೆ ಕೊಡಲ್ಲ. ಆದ್ರಿಂದಾನೇ ಇದರ ಸಕ್ಸಸ್ ರೇಟ್ ಕೂಡ ತುಂಬಾನೇ ಹೈ. ಯಾಕಂದ್ರೆ ಯಾವುದೇ ಒಂದು ಸುಪ್ತ ಮನಸ್ಸಿನ ತರಬೇತಿಯನ್ನ ನಾವು ಕನ್ಸಿಸ್ಟೆಂಟಾಗಿ ಮಾಡಿದಾಗ ಮಾತ್ರ ನಮಗೆ ಅದರ ಸಂಪೂರ್ಣ ಲಾಭವನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಒಂದು ದಿನದಲ್ಲೇ 5-6 ಸರಿ ಕನ್ನಡಿಯನ್ನು ನೋಡೋ ಅಭ್ಯಾಸ ಇರೋರು ಎಷ್ಟೋ ಜನ ಇರೋದ್ರಿಂದ ಅಟ್ಲೀಸ್ಟ್ ಒಂದ್ಸರಿ ಆದರೂ ಕನ್ನಡಿ ನೋಡ್ಕೊಂಡು ಇದನ್ನು ಪ್ರತಿದಿನ ಮಾಡ್ತಾ ಇದ್ರೆ ರಿಪಿಟೇಟಿವ್ ಆಗಿ ಈ ಪ್ರೋಗ್ರಾಮಿಂಗ್ ನಮ್ಮ ಸುಪ್ತ ಮನಸ್ಸಿನಲ್ಲಿ ಆಗೋದ್ರಿಂದ ನಾವು ಏನು ಸಂಕಲ್ಪದಲ್ಲಿ ಈ ಒಂದು ಮೆಡಿಟೇಷನ್ನ ಮಾಡ್ತೀವೋ ಅದನ್ನು ಸಿದ್ಧಿಸ್ಕೊಳ್ಳೋದು ಖಚಿತವಾಗಿ ಸಾಧ್ಯ ಇದೆ. ಸೊ ನಾವು ರೆಡಿ ಆಗಬೇಕಾದ್ರೆ ಕನ್ನಡಿ ಮುಂದೆ ನಿಂತಾಗ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಕೆಲವರು ಕನ್ನಡಿ ನೋಡ್ಕೊಳ್ತಾರೆ, ಆ ಥರದ ಅಭ್ಯಾಸ ಇದ್ದಾಗ ಕನ್ನಡಿ ಮುಂದೆ ನಿಂತು ಎರಡು ಪ್ರಮುಖ ವಾಕ್ಯಗಳನ್ನು ಹೇಳೋದನ್ನ ಮರೀಲೇಬೇಡಿ. ಒಂದು, I am beautiful, ನಾನು ಸುಂದರವಾಗಿದ್ದೇನೆ. ಎರಡನೇದು, I love you, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಇಲ್ಲಿ ಈ ಸೆಂಟೆನ್ಸ್ನ ಯಾವ ಥರ ಹೇಳಬೇಕು ನಾನು ನಿಮಗೆ ಡೆಮೋ ಕೊಡ್ತೀನಿ, ಅದೇ ರೀತಿ ನೀವು ಸಾಧ್ಯ ಆದರೆ ಪ್ರಾಕ್ಟೀಸ್ ಮಾಡಿ. ಸೊ ಕನ್ನಡಿ ಮುಂದೆ ನಿಂತು I am beautiful, I am beautiful, I am beautiful, I am beautiful ಅಂತಾನೋ, ಅಥವಾ I love you, I love you, I love you, I love you, I love you ಅಂತ ಅಂತರಾಳದಿಂದ ಆ ಖುಷಿಯನ್ನ, ಸುಖವನ್ನ ಅನುಭವಿಸ್ತಾ ಸಂಪೂರ್ಣವಾಗಿ ಆ ಒಂದು ವಾಕ್ಯದಲ್ಲಿ ನಿಮಗೆ ನೀವೇ ನಂಬಿಕೆ ಇಟ್ಟು ಸಂಪೂರ್ಣ ಪ್ರಾಮಾಣಿಕವಾಗಿ ಈ ಎರಡು ವಾಕ್ಯಗಳನ್ನ ನಿಮ್ಗೆ ಇಷ್ಟ ಬರೋ ಭಾಷೆಯಲ್ಲಿ ನೀವು ರಿಪಿಟೇಟಿವ್ ಆಗಿ ಒಂದು 10-12 ಸತಿ ಆದ್ರೂ ಹೇಳ್ಬೇಕು. ಈ ತರ ಪದೇ ಪದೇ ಈ ವಾಕ್ಯಗಳನ್ನ ಹೇಳ್ತಾ ಇದ್ದಾಗ ಏನೆಲ್ಲ ಚಮತ್ಕಾರ ಆಗುತ್ತೆ ಗೊತ್ತಾ? ಮೊದಲನೇದು, you are beautiful ಅಥವಾ I am beautiful ಅಂತ ಕನ್ನಡಿಯನ್ನ ನೋಡ್ತಾ ನಾವು ಹೇಳ್ತಾ ಇದ್ದಾಗ ನಮಗೆ ಗೊತ್ತಿಲ್ಲದೆ ಎಷ್ಟೋ ಸಾರಿ ಪದೇ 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 ನಾನು ನೋಡೋಕೆ ಚೆನ್ನಾಗಿಲ್ವಾ, ನನಗೆ ಇಂಗ್ಲೀಷ್ ಸರಿಯಾಗಿ ಬರಲ್ವಾ, ನಾನು ಯಾರ ಜೊತೆನೂ ಫ್ರೆಂಡ್ಶಿಪ್ ಸರಿಯಾಗಿ ಮಾಡ್ಕೊಳಕ್ಕಾಗಲ್ವಾ, ನಂಗೆ ಯಾವಾಗಲೂ ಬ್ಯಾಡ್ ಲಕ್ ಇರುತ್ತಾ, ಓ ನಾವು ಬಡವ್ರ ಫ್ಯಾಮಿಲಿಯವರಾ, ಓ ನಮ್ಮ ಜಾತಿ ತುಂಬ ಕೀಳ, ಓಹೋ ನಾನು ಹೆಣ್ಮಗುನ, ಅಥವಾ XYZ ಏನೇನೋ ವಿಷಯಕ್ಕೆ ನಾನು ಚೆನ್ನಾಗಿಲ್ಲ, ನಾನು ಸಾಕಾಗಲ್ಲ, ನನ್ನೆಲ್ಲ ಸಾಮರ್ಥ್ಯ ಇಲ್ಲ ಅಂತ ಆತ್ಮವಿಶ್ವಾಸ ಛಿದ್ರ ಛಿದ್ರ ಆಗಿರೋರ್ಗೆ ಇದೊಂದು ಮದ್ದಿನ ರೀತಿಯೇ ಮತ್ತೆ ಆ ಎಲ್ಲ ಹಳೆಯ ವಿಚಾರಗಳನ್ನ ತೊಳೆದು ಸರಿಪಡಿಸಿ ಹೀಲ್ ಮಾಡ್ಕೊಳ್ಳೋ ಒಂದು ಅಮೇಝಿಂಗ್ ಆಪರ್ಚುನಿಟಿ ಕನ್ನಡಿಯ ಮುಂದೆ ನಿಮಗೆ ನೀವೇ ತೆರೆದಿಡ್ತಾ ಇರ್ತೀರ. ಯಾವಾಗ ನೀವು I love you, I love you ಅನ್ನೋಕೆ ಶುರು ಮಾಡ್ತೀರೋ ಆಗ ಎಲ್ಲೆಲ್ಲಿ ನೀವು ನಿಮಗೆ ಪ್ರೀತಿಯನ್ನ ವಂಚನೆ ಮಾಡ್ಕೊಂಡಿದ್ದೀರೋ ನೋಡಿ, ಇಲ್ಲಿ ನಾನು ಅತ್ಯಂತ ಮುಖ್ಯವಾದ ವಿಷಯವನ್ನ ಒಂದು ಹೇಳಕ್ ಇಷ್ಟಪಡ್ತೀನಿ. ಎಷ್ಟೋ ಸಾರಿ ನಮ್ಮನ್ನ ಪ್ರೀತಿಸ್ತಾ ಇರೋರು ಸಡನ್ ಆಗಿ ಈ ಕಾರಣಗಳಿಗೆ ನನ್ಗೆ ನೀನ್ ಕಂಡ್ರೆ ಇಷ್ಟ ಇಲ್ಲ, ನೀನ್ ಸರಿ ಇಲ್ಲ, ನೀನ್ ಹಾಗೆ ಹೀಗೆ ಅಂತ ತುಂಬಾ ಹತ್ತಿರದಲ್ಲಿರೋರೇ ತುಂಬಾ ದೂಷಣೆ ಮಾಡಿರ್ತಾರೆ, ಅಸಭ್ಯವಾಗಿ ಅಸಹ್ಯವಾಗಿ ನಡ್ಕೊಂಡಿರ್ತಾರೆ, ತುಂಬಾ ಆಳವಾದ ನೋವನ್ನ ಅಥವಾ ಬೆನ್ನಿಗೆ ಚೂರಿ ಚುಚ್ಚುವಂತ ಕೆಲಸವನ್ನ ಮಾಡಿರ್ತಾರೆ. ಎಷ್ಟೋ ಜನ ಮುಂದೆ ಹೊಗಳಿ ಹಿಂದೆ ನಿಮ್ಮನ್ನ ತೆಗಳ್ತಾ ಇರ್ತಾರೆ. ನಿಮ್ಮ ಮನೆಯವರೇ ನಿಮ್ಮ ಪಕ್ಕದ ಮನೆಯವ್ರಿಗೋ ರಿಲೇಟಿವ್ಗೋ ನಿಮ್ಮ ಬಗ್ಗೆ ಕೆಟ್ಟದ್ದು ಹೇಳಿರ್ತಾರೆ. ಈ ತರ ಎಷ್ಟೋ ಗಾಯಗಳನ್ನ ನಮ್ಮ ಒಳಗಡೆ ನಾವು ತುಂಬಿಟ್ಕೊಂಡಿರ್ತೀವಿ. ಯಾವಾಗ ಈ ಯಾವುದೇ ಷರತ್ತುಗಳಿಲ್ಲದೆ ನಿಷ್ಕಲ್ಮಶವಾದ ಪ್ರೀತಿಯ ಹಂತದಲ್ಲಿ I love you, ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಆ ಒಂದು ದೈವಿಕ ಮನಸ್ಥಿತಿಯಲ್ಲಿ ಸಂಪೂರ್ಣ ಅಂಗೀಕಾರದಲ್ಲಿ ನಿಮಗೆ ನೀವು ಆ ವಾಕ್ಯವನ್ನು ಹೇಳ್ಕೊಳ್ತೀರೋ, ಸಾಕ್ಷಾತ್ ಆ ಭಗವಂತನ ಅಂಶವೇ ನಿಮ್ಮನ್ನ ಸ್ವೀಕಾರ ಮಾಡೋ ರೀತಿ. ವೀಕ್ಷಕರೇ, ನಾನಿಲ್ಲಿ ಒಂದು ವಿಷಯ ಹೇಳ್ತೀನಿ, ದಯವಿಟ್ಟು ಸೂಕ್ಷ್ಮವಾಗಿ ಗಮನಿಸಿ. ಈಗ ನಿಮ್ಮ ದೇಹದಲ್ಲಿ ನಿಮ್ಮ ಬೆರಳಿಗೆ ಏಟಾಗಿದೆಯಪ್ಪ, ದೇಹಕ್ಕೆ ಬೆರಳು ಸರಿ ಹೋಗ್ಬೇಕು ಅಂತ ಆಸೆ ಇರುತ್ತಲ್ವಾ? ಯಾಕಂದ್ರೆ ನಾನು ಅಂದ್ರೇನೆ ನನ್ನ ದೇಹ, ನನ್ನ ದೇಹದಲ್ಲಿ ನನ್ನ ಬೆರಳಿದೆ, ಸೊ ದೇಹದ ಒಂದೊಂದು ಅಣುಗೂ ನನ್ನ ದೇಹದಲ್ಲಿ ಒಂದು ಭಾಗ ಇರೋ ಬೆರಳು ಚೆನ್ನಾಗಾಗ್ಬೇಕು ಅಂತ ಇಷ್ಟ. ಅದೇ ಥರ ಈ ಸೃಷ್ಟಿಯಲ್ಲಿ ಭಗವಂತನಿಗೆ ನಾವೆಲ್ಲರೂ ಬೇರೆ ಬೇರೆ ಅಂಗಾಂಗಗಳಿದ್ದ ಹಾಗೆ. ಸೊ ಭಗವಂತ ಅನ್ನೋ ದೇಹಕ್ಕೆ ಅಲ್ಲೆಲ್ಲೋ ಒಂದು ಸಣ್ಣ ಉಗುರು, ಒಂದು ಸಣ್ಣ ಚರ್ಮ, ಒಂದು ಸಣ್ಣ ಬೆರಳು ಚೆನ್ನಾಗಿರ್ಬೇಕು ಅಂತ ಆಸೆ ಇರೋದಿಲ್ವಾ? ಅಥವಾ ಚೆನ್ನಾಗಿದೆ ಅಂತ ಅನ್ಸೋದಿಲ್ವಾ? ಅದನ್ನ ಕಾಪಾಡ್ಕೊಳ್ಬೇಕು ಅಂತ ಅನ್ಸೋಲ್ವಾ? ಇನ್ನ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಬೇಕು ಅಂತ ಅನ್ಸೋದಿಲ್ವಾ? ಖಂಡಿತ ನಮ್ಮ ದೇಹದ ಬಗ್ಗೆ ನಮ್ಗೆ ಹೇಗಿದೆಯೋ ವ್ಯಾಮೋಹ ಪ್ರೀತಿ, ಅದೇ ಥರ ಅಕ್ಕರೆ, ಮಮತೆ ಮತ್ತು ನಿಷ್ಕಲ್ಮಶವಾದ ಬೇಷರತ್ತು ಪ್ರೀತಿಯನ್ನ ಪ್ರಕೃತಿ ನಮ್ಮ ಮೇಲೆ ಧಾರೆ ಎರಿತಾ ಇದೆ. ಸೊ ಕನ್ನಡಿ ಮುಂದೆ ನಿಂತು ನೀವು ದಿನ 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 ಈ ಸೆಂಟೆನ್ಸ್ ಹೇಳ್ಕೊಳ್ಬೇಕಾದ್ರೆ ಈ ಎಲ್ಲ ಲಿಮಿಟೇಷನ್ಸ್ ಮಾಯ ಆಗೋಗುತ್ತೆ. ಯಾರೋ ಹೇಳಿರ್ತಾರೆ ನಿನಗೆ ಸರ್ಕಾರಿ ಕೆಲಸ ಸಿಗಲ್ಲ ನಿನ್ನ ಮುಖಕ್ಕೆ, ನಿನ್ನ ಯೋಗ್ಯತೆಗೆ ಅಂತ. ಯಾರೋ ಹೇಳಿರ್ತಾರೆ ನೀನು ಬೆಂಗಳೂರಲ್ಲಿ ಮನೆ ತಗೊಳ್ತೀಯ ಅಂತ. ಯಾರೋ ಹೇಳಿರ್ತಾರೆ ಛೀ ನೀನು ಅಸಹ್ಯ ಅಂತ. ಇದೆಲ್ಲವನ್ನು ಕೊಚ್ಚಿ ತೊಳೆದು ಆ ಒಂದು ನಿಷ್ಕಲ್ಮಶವಾದ ಪ್ರೀತಿಯನ್ನ ಅನಿಮಿತವಾಗಿ ನೀವು ಪರಸ್ಪರ ನಿಮಗೆ ನೀವೇ ಕೊಟ್ಕೊಳ್ತಾರೋ ಈ ಅದ್ಭುತ ಸಂಭ್ರಮವನ್ನ ಕನ್ನಡಿಯ ಮುಂದೆ ಎಷ್ಟೋ ಸಾರಿ ಬೆಳಗ್ಗೆ ಎದ್ದ ತಕ್ಷಣ ಮೇಕಪ್ ಇರಲ್ಲ, ಹೇಗೇಗೋ ಕೂದಲಿರುತ್ತೆ, ಯಾವುದೋ ಬಟ್ಟೆ ಹಾಕೊಂಡಿರ್ತೀವಿ. ಸೊ ನೀನು ನೋಡಕ್ಕೆ ಆಕರ್ಷಣೆ ಆಗಿದ್ರೆ ಮಾತ್ರ ಪ್ರೀತಿಸ್ತೀನಿ ಅಂತ ಎಷ್ಟೋ ಜನ ನಮ್ಮ ಹತ್ರ ಬಂದು ಹೋಗಿರ್ತಾರೆ ಅಲ್ವಾ. ಓ ನೀವು ಬೆಳ್ಳಗಿದ್ದೀನಿ ಅನ್ಕೊಂಡ್ರಿ, ಬಂದು ನೋಡಿದ್ರೆ ನೀವೇನು ಅಷ್ಟು ಬೆಳ್ಳಗಿಲ್ಲ, ಓ ನೀವು ಹಾಗೆ ಅಂತ ಅನ್ಕೊಂಡ್ರಿ, ನೋಡಿದ್ರೆ ಹಿಂಗೆ ಈ ಥರ, ಅಯ್ಯೋ ಅಷ್ಟಕ್ಕೆ ಸೀಮಿತ ನನ್ನ ಪ್ರೀತಿ ಅಂತ ಅನ್ಸ್ಬಿಟ್ಟಿರುತ್ತೆ. ಆದರೆ ಕನ್ನಡಿ ಮುಂದೆ ಪ್ರಾಮಾಣಿಕವಾಗಿ ನಾನು ಈ ವಾಕ್ಯವನ್ನು ಹೇಳಿದಾಗ ಈ ಎಲ್ಲ ಗಾಯಗಳನ್ನು ಇಂಡೈರೆಕ್ಟಾಗಿ ಅನಾರೋಗ್ಯವನ್ನು ನೀವು ತೊಳೆದು ಹಾಕ್ತಾ ಇರ್ತೀರಾ. ನೋಡಿದ್ರ ಎಂಥ ಅದ್ಭುತ ಕನ್ನಡಿಯಲ್ಲೇ ನಮಗೆ ಸಿಗ್ತಾ ಇದೆ. ಆ್ಯಂಡ್ ಎಸ್, ಹೀಲಿಂಗ್ ಆಸ್ಪೆಕ್ಟಲ್ಲಿ ಹೇಳೋದಾದರೆ ನಮ್ಮ ಮಿರರ್ ಮುಂದೆ ನಿಂತಹ ಆ ಒಂದು ಪರಿಕಲ್ಪನೆ ಏನಿದೆ ಅಥವಾ ಆ ಒಂದು ಅಭ್ಯಾಸ ಏನಿದೆ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಡೈರೆಕ್ಟಾಗಿ ಟ್ರಾನ್ಸ್ಲೇಟ್ ಆಗುತ್ತೆ. ಆ ಮಿರರ್ ಇಮೇಜೇ ಆ ವಿಜುವಲೈಸೇಷನ್ ಟೆಕ್ನಿಕ್ ಮೂಲಕ, ಅಫ್ಕೋರ್ಸ್ ನೀವು ನಮ್ಮ ಹತ್ರ ಹಿಪ್ನೋಥೆರಪಿಯ ಬೇಸಿಕ್ ಲೆವೆಲ್ ವರ್ಕ್ಶಾಪ್ ಮಾಡಿದರೆ, the power of subconscious mind ಈ ಥರದೆಲ್ಲ ಕಾರ್ಯಾಗಾರಗಳನ್ನು ಮಾಡಿದರೆ ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗ್ತಾ ಇರುತ್ತೆ ನಾನು ಯಾವ ಆ್ಯಂಗಲಲ್ಲಿ ಇದನ್ನು ಹೇಳ್ತಾ ಇದ್ದೀನಿ ಅಂತ. ಸೊ ಡೈರೆಕ್ಟಾಗಿ ನಿಮ್ಮ ಇನ್ನರ್ ಮೈಂಡ್ ಅಥವಾ ಸಬ್ಕಾನ್ಷಿಯಸ್ ಮೈಂಡಿಗೆ ಇದು ಟ್ರಾನ್ಸ್ಲೇಟ್ ಆಗುತ್ತೆ. So therefore it is the very very effective technique. ಇನ್ನು ಅಡ್ವಾನ್ಸ್ ಲೆವೆಲಲ್ಲಿ ಏನು ಮಾಡ್ಬೋದು ಗೊತ್ತಾ? ನೀವು ಆರಾಮವಾಗಿ ಕನ್ನಡಿ ಮುಂದೆ ಒಂದು ಚೇರ್ ಹಾಕೊಳ್ಳಿ, ಇಲ್ಲ ಮ್ಯಾಟ್ ಹಾಕೊಂಡು ಕೂತ್ಕೊಳ್ಳಿ, ಕನ್ನಡಿಯನ್ನು ದೃಷ್ಟಿಸಿ ನೋಡಿ. ನೋಡ್ತಾ ಒಂದು 2 ನಿಮಿಷ ನೀವು ಆ ಪ್ರತಿಬಿಂಬವನ್ನು ಕನ್ನಡಿಯಲ್ಲಿ ನೋಡ್ತಾ ಇದ್ದೀರಾ. ಸಾಧ್ಯ ಆದರೆ ಒಂದಷ್ಟು ಪಾಸಿಟಿವ್ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ, ಇಲ್ಲ ಆಗಲೇ ನಾನು ಹೇಳಿದ್ದನ್ನು ಹೇಳ್ಕೊಳ್ಳಿ. ಒಂದು 2 ನಿಮಿಷ ಆದಮೇಲೆ ಆ ಪ್ರತಿಬಿಂಬ ನನ್ನನ್ನು ನೋಡ್ತಾ ಇದೆ ಅಂತ ಭಾವಿಸಕ್ಕೆ ಶುರು ಮಾಡಬೇಕು. ಆಗ ಒಂದು ಆನಂದ ಉದ್ಭವ ಆಗುತ್ತಲ್ಲ. ಆ ಹೀಲಿಂಗ್ ಬಗ್ಗೆ ನಾನು ಪದಗಳಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ನೀವು ಅದನ್ನು ಅನುಭವಿಸಿ ಕಮೆಂಟ್ ಬಾಕ್ಸಲ್ಲಿ ಮರೀದೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು ನನಗೆ ಹೇಳಲೇಬೇಕು. ನಾನು ಖಂಡಿತ I'll be looking forward to your comments. Okay, so ಯಾವಾಗ ನೀವು ನೋಡ್ತೀರೋ ಆಗ ಒಂದು ಮ್ಯಾಸ್ಕ್ಯುಲೈನ್ ಎನರ್ಜಿ ಅದು ನಿಮ್ಮನ್ನು ನೋಡುತ್ತೋ, ಆಗ ಒಂದು ಡಿವೈನ್ ಫೆಮಿನೈನ್ ಎನರ್ಜಿ, ಅವೆರಡೂ ನಿಮ್ಮನ್ನು ಎನರ್ಜಿ ಲೆವೆಲಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಮೈಂಡ್ ಆ್ಯಂಡ್ ಎನರ್ಜಿ ಇವೆರಡೇ ಅಲ್ವಾ ಅಲ್ಟಿಮೇಟು. ನಾನು ಎಷ್ಟೋ ವರ್ಷಗಳಿಂದ ಈ ಎರಡು ಆಸ್ಪೆಕ್ಟನ್ನು ಮತ್ತೆ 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 ಪ್ರೊಪಗೇಟ್ ಮಾಡ್ತಾ ಇದ್ದೀನಿ. ಇಡೀ ಬ್ರಹ್ಮಾಂಡದಲ್ಲಿ ಮನಸ್ಸಿನ ಶಕ್ತಿ ಮತ್ತು ಪ್ರಕೃತಿಯ ಆ ಶಕ್ತಿಯನ್ನು ಅರ್ಥ ಮಾಡಿಕೊಂಡಾಗ ನಮಗೆ ಇಷ್ಟ ಬರುವ ಶಾಂತಿಯುತವಾದ ಆರೋಗ್ಯಕರವಾದ ಜೀವನವನ್ನು ಎಲ್ಲ ಹಂತದಲ್ಲೂ ಅನುಭವಿಸ್ಬೋದು ಅಂತ ಇವೆರಡನ್ನೂ ಒಂದು ಕನ್ನಡಿ ಕೊಡುತ್ತೆ ಅಂತ ನಮಗೆ ಗೊತ್ತೇ ಇರಲಿಲ್ಲ ಅಲ್ವಾ. ಎಷ್ಟೋ ಜನ ಕನ್ನಡಿ ಗಲೀಜಾಗಿದ್ರು ಕ್ಲೀನೇ ಮಾಡದೆ ಏನೋ ಹಿಂಗಿಂಗ್ ಮಾಡ್ಕೊಂಡು ಓಡೋಗ್ಬಿಡ್ತಾರೆ, ಅದರಲ್ಲೂ ಆ ಥರ. ಆದರೆ ಇನ್ಮೇಲೆ ಕನ್ನಡಿಯನ್ನೇ ದೇವರಾಗಿ ನೋಡೋ ಹಂತಕ್ಕೆ ಈ ಅಭ್ಯಾಸ ನಿಮ್ಮನ್ನು ಖಂಡಿತ ಕರ್ಕೊಂಡು ಹೋಗುತ್ತೆ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮನೆ ಮನೆಯಲ್ಲೂ ಸಮಾಧಾನಕರ ಮನಸ್ಥಿತಿ ಇದ್ರೆ ಅದಕ್ಕಿಂತ ಬೆಟರ್ ದೇಶ ಸೇವೆ ಇನ್ನಿಲ್ಲ ಅಂತ ನಾನು ವೈಯಕ್ತಿಕವಾಗಿ ನಂಬಿದ್ದೀನಿ. ಆ್ಯಂಡ್ ಎಸ್, ದಯವಿಟ್ಟು ನಮ್ಮ doctor Purvi Jayaraj Kannada YouTube channel ಮತ್ತು doctor Purvi Jayaraj English YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಇಂಗ್ಲೀಷ್ ಮತ್ತು ಕನ್ನಡದಲ್ಲೂ ಕೂಡ ಈಗ ಲಭ್ಯ ಇದ್ದೀವಿ. ಎಲ್ಲ ಕಡೆ ನಮ್ಮ ಫಾಲೋ ಮಾಡ್ತಾ ಬೇರೆ ಬೇರೆ ರೀತಿಯ ಇನ್ಫಾರ್ಮೇಷನ್ ನೀವು ಪಡ್ಕೊಳ್ಬೋದು. ಇನ್ನು ಬೇರೆ ಬೇರೆ ಚಾನೆಲ್ಗಳಲ್ಲಿ ನಾನು ಬೇರೆ ಬೇರೆ ಇಂಟರ್ವ್ಯೂಸ್ ಮಾಡ್ತಾನೆ ಇರ್ತೀನಿ. ಆ ಎಲ್ಲ ಬೇರೆ ಬೇರೆ ಚಾನೆಲ್ದು ಇನ್ಫಾರ್ಮೇಷನ್ ಸಿಗಬೇಕು ಅಂದರೆ ನೀವು ನಮ್ಮ ಸಮೃದ್ಧಿ ವೆಲ್ನೆಸ್ ವಾಟ್ಸಪ್ ಕಮ್ಯುನಿಟಿಗೆ ಜಾಯ್ನ್ ಆಗಬೇಕು. ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ನನ್ನ ಪರ್ಸ್ನಲ್ ಲೆವೆಲಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನನ್ನ ವಾಟ್ಸಪ್ ಚಾನೆಲ್ಗೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಎಲ್ಲ ಮಾಹಿತಿಯನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಮತ್ತೊಂದು ಬಾರಿ ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.